ಹೊನ್ನಾವರದ ಎಸ್ಡಿಎಂ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗ, ಮತದಾರರ ಸಾಕ್ಷರತಾ ಕ್ಲಬ್, ಲಿಯೋ ಕ್ಲಬ್ ಮತ್ತು ಬೆಳಕು ಕೋಚಿಂಗ್ ಅಕಾಡೆಮಿಯ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮವು ನಡೆಯಿತು.
ಶಿಕ್ಷಣ ಮನುಷ್ಯನನ್ನು ಪ್ರಜ್ಞಾವಂತರನ್ನಾಗಿಸುತ್ತದೆ. ಪ್ರಜ್ಞಾವಂತ ನಾಗರಿಕರು ಭವ್ಯ ಭಾರತದ ಶಕ್ತಿ. ಭಾರತದ 140 ಕೋಟಿ ಜನಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಯುವ ಸಮುದಾಯವು ಐಎಎಸ್, ಕೆಎಎಸ್, ಎಫ್ಡಿಎ, ಪಿಡಿಒದಂತಹ ಪರೀಕ್ಷೆಗಳನ್ನು ಎದುರಿಸಿ ಯಶಸ್ಸನ್ನು ಗಳಿಸಬೇಕು. ಪಿಡಿಒದಂತಹ ಪರೀಕ್ಷೆಗಳು ವೈವಿಧ್ಯಮಯ ಮತ್ತು ಭಿನ್ನ ಭಿನ್ನ ಕ್ಷೇತ್ರಗಳಿಗೆ ಸಂಬಂಧಿಸಿದ ಪ್ರಶ್ನಾವಳಿಗಳನ್ನು ಹೊಂದಿದ್ದು, ಜ್ಞಾನ ವಿಕಾಸಕ್ಕೆ ಉತ್ತಮ ಸಾಧನವಾಗಿದೆ. ಶಿಕ್ಷಿತ, ಕೌಶಲ್ಯಭರಿತ ಯುವ ಜನತೆಯಿಂದ ಸದೃಢ ಸಮಾಜ ನಿರ್ಮಾಣ ಸಾಧ್ಯ. ದಿನೇ ದಿನೇ ಹೆಚ್ಚುತ್ತಿರುವ ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಮಾರಕವಾಗಿದ್ದು, ಇವುಗಳನ್ನು ಪುನರ್ಬಳಕೆ ಮಾಡಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆಗೊಳಿಸುವ ತಂತ್ರಜ್ಞಾನದ ಅವಶ್ಯಕತೆ ಇದೆ. ಪರಿಸರಕ್ಕೆ ಪೂರಕವಾದ ಸಮಾಜಮುಖಿ ಕಾರ್ಯದಲ್ಲಿ ಎಲ್ಲರೂ ತೊಡಗಬೇಕು ಎಂದು ಜೆಡಿಎಸ್ ಮುಖಂಡ ಯುವ ಧುರೀಣರೂ ಆದ ಸೂರಜ್ ನಾಯ್ಕ್ ಸೋನಿ ಅವರು ಅಭಿಪ್ರಾಯಪಟ್ಟರು. ಅವರು ಹೊನ್ನಾವರದ ಎಂಪಿಇ ಸೊಸೈಟಿಯ ಎಸ್ಡಿಎಂ ಪದವಿ ಮಹಾವಿದ್ಯಾಲಯದ ರಾಜ್ಯಶಾಸ್ತ್ರ ವಿಭಾಗ, ಮತದಾರರ ಸಾಕ್ಷರತಾ ಕ್ಲಬ್, ಲಿಯೋ ಕ್ಲಬ್ ಮತ್ತು ಬೆಳಕು ಕೋಚಿಂಗ್ ಅಕಾಡೆಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನಾವು ಇಂಡಸ್ಟ್ರಿ ತಂದ್ರೆ ಈ ಸ್ಕ್ಯಾಂಟಿಟಿ ಆಫ್ ಏನಿದೆ ಅಲ್ಲ ಕುಮಟಾ ಕಾನ್ಸ್ಟಿಟ್ಯೂನ್ಸಿ, ಅದು ಹಾಳು ಮಾಡ್ತದೆ. ಎಂತ ಅದ್ಭುತ ಕ್ಷೇತ್ರ ಗೊತ್ತಾ ಇದು? ನೇಚರ್ಸ್ ಬ್ಯೂಟಿ ಇದೆ, ಹೈ ಏನದು ಪಿಲ್ಗ್ರಿಮೇಜ್ ಪ್ಲೇಸ್ ಇದೆ ಇಲ್ಲಿ, ಎಲ್ಲದೂ ಅದ್ಭುತವಾಗಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ವ್ಯಕ್ತಿ ಶ್ರೇಷ್ಠ ಎನಿಸಿಕೊಳ್ಳುವುದು ಹುಟ್ಟಿನಿಂದಲ್ಲ, ಬದಲಿಗೆ ಆತ ಮಾಡುವ ಕೈಂಕರ್ಯದಿಂದ. ಸೂರಜ್ ನಾಯ್ಕ್ ಸೋನಿಯವರು ಅದಕ್ಕೆ ಜ್ವಲಂತ ಉದಾಹರಣೆ. ಚಿಕ್ಕಂದಿನಿಂದಲೂ ಪ್ರತಿಭಾ ಸಂಪನ್ನರಾದ ಇವರು ಉಪನ್ಯಾಸಕರಾಗಿ ಶೈಕ್ಷಣಿಕ ವಲಯದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದು, ಪ್ರಸ್ತುತ ವಿವಿಧ ಸಮಾಜಮುಖಿ ಕಾರ್ಯಗಳಿಂದ ಜನಮಾನಸದಲ್ಲಿ ಇದ್ದಾರೆ. ಬದಲಾಗುತ್ತಿರುವ ಜಗತ್ತಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸಿಕೊಂಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕು ಎಂದರು.
A person becomes great not by birth but by his deeds ಅನ್ನುವಂಥ ಒಂದು ಮಾತಿದೆ. ಚಾಣಕ್ಯರ ಮಾತು, ನಂದಲ್ಲ. ವ್ಯಕ್ತಿಯೊಬ್ಬ ಶ್ರೇಷ್ಠ ಅನಿಸಿಕೊಳ್ಳುವಂಥದ್ದು ಹುಟ್ಟಿನಿಂದಾಗಿ ಅಲ್ಲಂತೆ, ಬದಲಾಗಿ ಅವನು ಮಾಡುವಂತಹ ಕೈಂಕರ್ಯಗಳಿಂದ, ಅವನು ಮಾಡುವಂತಹ ಶ್ರೇಷ್ಠ ಕಾರ್ಯಗಳಿಂದ. ಸೂರಜ್ ನಾಯ್ಕ್ ಸೋನಿರವರು ಅದಕ್ಕೆ ಜ್ವಲಂತ ಉದಾಹರಣೆಯಾಗಿದ್ದಾರೆ.
ವಿವಿಧ ಪೂರ್ವಭಾವಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದವರಿಗೆ ಬಹುಮಾನ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವೂ ನಡೆಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರನ್ನು, ಕಾಲೇಜಿನ ಇತಿಹಾಸ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಮಂಜುನಾಥ್ ಭಂಡಾರಿ ಅವರನ್ನು, Student of the Year Archana Bhat ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಉಪನ್ಯಾಸಕ ಡಾಕ್ಟರ್ ಮಂಜುನಾಥ ಭಂಡಾರಿ ಸ್ವಾಗತಿಸಿದರು. ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದ ಮತ್ತು ಲಿಯೋ ಕ್ಲಬ್ನ ಮುಖ್ಯಸ್ಥ ಪ್ರೊಫೆಸರ್ ವಿಶಾಲ್ ಎಸ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿಂಚನಾ ಜೈನ್ ಅತಿಥಿಗಳನ್ನು ಪರಿಚಯಿಸಿದರು. ಶ್ರೀಧರ್ ಭಟ್ ಸಹಕರಿಸಿದರು. ಮೇಘಾ ಮರಾಠಿ ಮತ್ತು ಸಹನಾ ಶೇಟ್ ನಿರೂಪಿಸಿದರು. ಶ್ರುತಿ ಚಾಳಿಕರ್ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.